ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಹೊಸ ಕತೆಗೆ ಹೊಸ ಮಹಾ ತಿರುವು. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ಎಲ್ಲ ರೀತಿಯ ಮುಖವಾಡ ಕಳಚಿ ಬೀಳುವ ಸಮಯ, ಸಖತ್ ಸಂಚಿಕೆಗಳ ಮಹಾಪೂರ. ಹಾಗಿದ್ರೆ ಆಗ್ತಿರೋದೇನು, ಆಗೋದೇನು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥಮ್ಮನ ಮುಂದೆ ಸತ್ಯದ ಅನಾವರಣ ಆಗ್ತಾ ಇದ್ರೆ ಆ ಕಡೆ ಸಾಧನಾಗೆ ಕ್ಷಣ ಕ್ಷಣಕ್ಕೂ ಕಾತರ, ಆತರ, ಅಪಾಯ, ಭಯ, ಆತಂಕ. ಮನೇಲೇ ಇದ್ದಾರ ವಿಜಯಮ್ಮ. ಕಣ್ಮುಂದೆನೇ ಸಾಕ್ಷಿ ಇದ್ರೂ ಕೂಡ ಸರ್ವನಾಶ ಮಾಡೋದು ಕಷ್ಟ ಆಗಿ ಎಲ್ಲ ಕಡೆ ಹುಡುಕಿಸ್ತಿದ್ದಾಳೆ ಸಾಧನ. ಏನಪ್ಪ ಆಗ್ತದೆ ಅಂತ ಅಂದ್ಕೊಂಡ್ರೆ ಈ ಕಡೆ ತೀರ್ಥನ ಮುಂದೆ ಸತ್ಯವನ್ನು ಕೊಡ್ತೀನಿ, ಸಾಕ್ಷಿಯನ್ನು ಇಡ್ತೀನಿ ಅಂತ ವಿಜಯಮ್ಮ ಕಾಲ್ ಮಾಡಿ ಏನು ತೀರ್ಥನ ಕರ್ಸ್ಕೊತಾರೆ. ಅಲ್ಲಿ ಮಗ ಅವ್ರ ಹಿಂದೆ ಬಂದಿದ್ದಾರೆ, ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕಾಶಿ ಎಷ್ಟೇ ಹುಡುಕಿದ್ರು ಕೂಡ ಅವರ ಅಮ್ಮನ್ನ ಕ್ಯಾಚ್ ಮಾಡ್ಕೋದು ತುಂಬಾ ಕಷ್ಟ ಆಗ್ತದೆ. ಈ ಕಡೆ ತೀರ್ಥ ಕೂಡ ವಿಜಯಮ್ಮನ ಭೇಟಿ ಮಾಡಕ್ಕೆ ಬರ್ತಾರೆ. ಬಟ್ ಅವರಿಬ್ಬರ ಭೇಟಿ ಆಗುತ್ತಾ? ಖಂಡಿತ ಭೇಟಿ ಆಗೋದೇ ಇಲ್ಲ. ಅದಕ್ಕೆ ಕಾರಣ ಸಾಧನ ಹಾಗೆ ಮಿನಿಸ್ಟ್ರು ಇಬ್ಬರು ಕೂಡ ಕಾಲ್ ಮಾಡಿ ಇಲ್ಲಿ ಕಾಶಿನ ಎಚ್ಚರಿಸ್ತಾರೆ. ನೀನೇನಾದರೂ ನಿನ್ನ ಅಮ್ಮನ ಸಾಯಿಸಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಒಳಗೆ ನೀನು ಸೂರ್ಯೋದಯ ನೋಡೋದಿಲ್ಲ ಅಂತ. ಅವತ್ತು ನಿನ್ನ ಪ್ರಾಣ ಉಳಿಸ್ದೆ, ಆದರೆ ಇವತ್ತು ನಾನೇ ನಿನ್ನ ಪ್ರಾಣ ತೆಗಿತೀನಿ ಅಂತ ಹೇಳ್ತಾಳೆ ಸಾಧನ. ಈ ಕಡೆ ಸಾಧನ ಅಂತೂ ನಿಂತಲ್ಲೇ ನಡ್ಕೋಗ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಮನೆಯಲ್ಲಿ ಹೋಮಾರೋಳು ಇಲ್ಲ ಅಂತ ಗೊತ್ತಾಗುತ್ತೆ. ಅಂದರೆ ಸುಮ್ಮನೆ ಇಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಅವ್ರ ತಲೆ ಇನ್ನೂ ಕೆಟ್ಟು ಹೋಗಿದೆ. ಅಲ್ಲಿ ತೀರ್ಥ ಹೋಗಿದ್ದಾನೆ ಅಂದರೆ, ಇವಳು ಹೋಗಿದ್ದಾಳೆ ಅಂದರೆ ಖಂಡಿತ ಏನೋ ಅನಾಹುತ ಆಗುತ್ತೆ. ಏನಾದರೂ ತೀರ್ಥನ ಕೈಗೆ ಸಾಕ್ಷಿ ಸಿಕ್ಬಿಟ್ರೆ, ವಿಶ್ವಮ ಸಿಕ್ಬಿಟ್ರೆ ಏನು ಮಾಡೋದು? ನನ್ನ ಕತೆ ಮುಗ್ದೋಗುತ್ತೆ. ಸಾಕ್ಷಿ ಬೇರೆ ವೀಡಿಯೋ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ ಅಂತ ಸಾಧನ ಕ್ಷಣ ಕ್ಷಣಕ್ಕೂ ನಿಂತಲ್ಲೇ ನಡುಗ್ತಿದ್ದಾಳೆ. ಈ ಕಡೆ ತೀರ್ಥನ ಮನವೊಲಿಸಿ ಬದಲಾಯಿಸೋದಕ್ಕೆ ಸಾಧನ ಮಿನಿಸ್ಟರ್ಗೆ ಹೇಳಿದಾಗ ಮಿನಿಸ್ಟರ್ ಕೂಡ ಅವರ ಬಳಿಗೆ ಹೋಗ್ತಾರೆ. Because ಅವ್ರು ಕಾಲ್ ರಿಸೀವ್ ಮಾಡಲ್ಲ. ಅಲ್ಲಿ ಹೋಗ್ಬಿಟ್ಟು ಮೈಂಡ್ನ ಬ್ರೈನ್ ವಾಶ್ ಮಾಡೋಕ್ಕೆ ನೋಡ್ತಾರೆ, ಬಟ್ ಅವರಿಂದ ಸಾಧ್ಯವಾಗಲ್ಲ. ಇಲ್ಲಿ ನೋಡಪ್ಪ ತೀರ್ಥ, ಇದು ಎಲ್ಲವೂ ಕೂಡ ಅಪೋಸಿಟ್ ಒಂದು ಪಾರ್ಟಿ ಪ್ಲ್ಯಾನ್ ಆಗಿರ್ಬೋದು. ವಿಜಯಮ್ಮ ಸತ್ಯ ಹೇಳ್ತಾರೆ ಅಂತ ನನಗೆ ಅನ್ನಿಸ್ತಿಲ್ಲ ಅಂದಾಗ, ಸರ್ ನಾನು ಏನು ಸುಮ್ಮನೆ ಅವ್ರ ಹತ್ರ ಕೇಳ್ತಿಲ್ಲ ಸರ್, ಸಾಕ್ಷಿ ಇದೆ ಅಂತಿದ್ದಾರೆ, ನನಗೆ ಯಾಕೋ ಅವ್ರ ಬಗ್ಗೆ ಅನುಮಾನ ಇಲ್ಲ ಅಂತ ಹೇಳ್ತಾರೆ. ಬಟ್ ಕಾಲ್ ಮಾಡು ನೋಡು ಅಂದಾಗ ಕಾಲ್ ಮಾಡ್ತಾರೆ, ಬಟ್ ಕಾಲ್ ರಿಸೀವ್ ಆಗ್ತಿಲ್ಲ. Because ಇಲ್ಲಿ ಅವ್ರ ಫೋನನ್ನು ಆಲ್ರೆಡಿ ಒಂದು ಕಡೆ ಬಚ್ಚಿಟ್ಟಿದ್ದಾರೆ. ಯಾವಾಗ ಓಡಿ ಬರಬೇಕಾದ್ರೆ ತನ್ನ ಮಗನ ಹತ್ರ ಸಿಕ್ಕಾಕೊಂಡಾಗ ಫೋನ್ ಕೆಳಗಡೆ ಬಿದ್ದೋಯ್ತು. ಫೋನ್ ಇದ್ರೆ ತಾನೆ ನಾನು ಸಿಕ್ಕಿದ್ರು ಕೂಡ ಯಾವುದೇ ಕಾರಣಕ್ಕೂ ಇವ್ರುಗಳಿಗೆ ನನ್ನ ಫೋನ್ ಸಿಗಬಾರ್ದು ಅಂತ ಯೋಚನೆ ಮಾಡಿ ಆ ಒಂದು ಫೋನನ್ನು ಒಂದು ಕಡೆ ಮಣ್ಣಲ್ಲಿ ಬಚ್ಚಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ತೀರ್ಥ ಕಾಲ್ ಮಾಡ್ತಿದ್ರು, ರಿಸೀವ್ ಮಾಡ್ತಿಲ್ಲ. ನೋಡಿದೆ, ಇದು ಎಲ್ಲವೂ ಕೂಡ ನಾಟಕ ತೀರ್ಥ, ನಿನ್ನನ್ನು ಮಿನಿಸ್ಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಮಾತಾಡಬೇಕಿದೆ, ನೀನು ಹೊರಟು ಬಾ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ವಿಜಯಮ್ಮನ ನೋಡ್ಬಿಡ್ತಾರೆ ಮಿನಿಸ್ಟರ್. ಅದಕ್ಕೋಸ್ಕರ ಕಾಶಿ ಕಾಲ್ ಮಾಡಿ ನೀನು ಹುಡುಗರನ್ನ ಇಲ್ಲಿ ಕಳಿಸು, ಇಲ್ಲ ಇದ್ದಾರೆ ನಿಮ್ಮಮ್ಮ ಅಂತ ಹೇಳ್ತಾರೆ. ನಂತರ ಅಲ್ಲಿಂದ ಹೊರಡ್ತಾರೆ, ಸಾಧನ ಜೊತೆ ಮಾತಾಡ್ತಾರೆ. ನಂತರ ಈ ಕಡೆ ವಿಜಯಮ್ಮಂಗಂತೂ ಗೊತ್ತಾಗ್ಬಿಡುತ್ತೆ, ಇನ್ನೇನೋ ಭೇಟಿ ಮಾಡಬೇಕು. ಬಟ್ ದೊಡ್ಡ ಸಾಹೇಬರು ನೋಡಿದ್ದೆ, ಅವರು ಕೂಡ ಅಲ್ಲಿಂದ ಪಾರಾಗಿ ಒಂದು ಕಡೆ ಅವಸ್ಕೋತಾರೆ. ನಂತರ ಸುಮನ ಅವರನ್ನು ಭೇಟಿ ಮಾಡ್ತಾಳೆ. ಸುಮನಗೆ ಸಿಗ್ತಾರೆ ವಿಜಯಮ್ಮ. ಈ ಒಂದು ವಿಷಯನ ನೀವು ಸುಮನಾಗೆ ಸಿಕ್ಕಂತ ವಿಜಯಮ್ಮನ ಕೂರಿಸ್ಕೊಂಡು ಸುಮನ ಮಾತಾಡ್ತಿದ್ದಾಳೆ. ಇಲ್ಲಿ ಸುಮನ ಹತ್ರ ಅಂತೂ ವಿಜಯಮ್ಮ ತನ್ನ ನೋವನ್ನೆಲ್ಲ ಹೇಳ್ಕೊತಿದ್ದಾರೆ. ನಾನು ಸತ್ಯ ಹೇಳ್ಬಿಡ್ತೀನಿ, ಪೊಲೀಸ್ ಅವ್ರಿಗೆ ಸರೆಂಡರ್ ಆಗ್ತೀನಿ, ನಾನೇ ಸಾಕ್ಷಿಯಾಗಿ ಅವ್ರುಗಳನ್ನೆಲ್ಲ ಇಟ್ಕೊಡ್ತೀನಿ, ಸಾಧನೆಗೆ ಜೈಲು ಶಿಕ್ಷೆ ಆಗಬೇಕು, ಆ ರೀತಿ ಮಾಡ್ತೀನಿ ಅಂದಾಗ ಇದನ್ನೆಲ್ಲ ಹೇಳಿದ್ರ ಸಾಕ್ಷಿ ಕೊಟ್ರ ಸಾಹೇಬ್ರಿಗೆ ಅಂದಾಗ ಇಲ್ಲ ಸುಮ್ಮನೆ ಸಾಕ್ಷಿ ಕೊಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗ ನನ್ನ ಹಿಂದೆನೇ ಬಿದ್ದಿದ್ದ, ಜೊತೆಗೆ ಆ ದೊಡ್ಡ ಸಾಹೇಬರು ಅವ್ರ ಜೊತೆ ಮಾತಾಡ್ತಿದ್ರು, ಹಾಗಾಗಿ ಆಗಲಿಲ್ಲ ಅಂತ ಹೇಳ್ತಾರೆ. ಯಾರು ಅಂತ ಕೇಳಿದಾಗ ಹೆಸರು ನೆನಪಾಗೋದಿಲ್ಲ. ಜೊತೆಗೆ ಸಾಕ್ಷಿಯಲ್ಲಿ ಅಂತ ಕೇಳಿದ್ರೆ ಸಾಕ್ಷಿನ ಒಂದು ಕಡೆ ಬಚ್ಚಿಟ್ಟಿದ್ದೀನಿ ಅಂದಾಗ ಬನ್ನಿ ಸಾಕ್ಷಿ ತೊಗೊಂಡು ಬರೋಣ ಅಂದಾಗ ಬೇಡಮ್ಮ, ಈಗ ಹೋದರೆ ಖಂಡಿತ ಸಿಕ್ಕಾಕೊಂಡ್ಬಿಡ್ತೀವಿ, ಈಗ ಯಾವುದೇ ರೀತಿ ಸಾಕ್ಷಿ ತರೋಕೆ ಹೋಗೋದು ಬೇಡ, ನನ್ನ ನಂಬು ಸುಮಿ, ಖಂಡಿತ ನಾನು ಸಾಹೇಬ್ರ ಹತ್ರ ಮಾತಾಡಬೇಕು, ಸಾಕ್ಷಿ ಕೊಡ್ತೀನಿ, ಆದರೆ ಅಲ್ಲಿವರೆಗೂ ನನ್ನನ್ನು ಒಂದು ಜಾಗದಲ್ಲಿ ಸೇಫಾಗಿಡು ಅಂತ ಕೇಳ್ಕೊತಾರೆ. ಸರಿ ಅಂತ ನಂಬಿ ಯೋಚನೆ ಮಾಡ್ತಾಳೆ. ಕಾಲೋನಿಲಿ ಇಡೋದಕ್ಕೆ ಆಗಲ್ಲ, ಅಲ್ಲಿ ಎಲ್ಲ ಹಿಡ್ದಾಕ್ಬಿಡ್ತಾರೆ, ನನ್ನ ಕಂಡ್ರೆ ಆಗಲ್ಲ, ಆಕಾಶಕ್ಕೆ ವಿಷಯ ಗೊತ್ತಾಗುತ್ತೆ ಅಂದಾಗ ಸರಿ ನನ್ನ ಮನೇನೇ ಸೇಫೆಸ್ಟ್ ಪ್ಲೇಸ್ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅಂದಾಗ ಏನೂ ಆಗಲ್ಲ ಬನ್ನಿ ಅಂತ ಹೇಳಿ ಯಾರಿಗೂ ಗೊತ್ತಾಗ್ದಾಗೆ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಆ ಕಡೆ ಸಾಧನಾಗೆ ಸುಮನ ಮೇಲೆ ಅನುಮಾನ ಬರುತ್ತೆ. ಯಾಕಂದರೆ ಸುಮನ ತುಂಬ ಕೂಲಾಗಿರ್ತಾಳೆ. ಏನಿದು ನನ್ನನ್ನು ಅದೇ ತಪ್ಸೋಕೆ ಈ ರೀತಿ ಆಡ್ತಿರ್ಬೋದು, ಇಷ್ಟೆಲ್ಲ ಆಗ್ತಿದ್ರು ಇವಳು ಎಕ್ಸೈಟೆಡ್ ಇರಬೇಕಲ್ಲ, ಏನಾಯಿತು ಏನು ಅಂತ. ಆದರೆ ಇಷ್ಟು ಕೂಲಾಗಿದ್ದಾಳೆ ಅಂತ ಏನರ್ಥ ಅಂತ ಅನುಮಾನ ಬರುತ್ತೆ. Because ಅವರು ವಿಜಯಮ್ಮನ ಸ್ಟೋರ್ ರೂಮಲ್ಲಿ ಕೂಡ ಹಾಕಿದ್ದಾರೆ, ಬಟ್ ಸಾಧನ ಗೊತ್ತೇ ಇಲ್ಲ ಸ್ಟೋರ್ ರೂಮಲ್ಲಿ ವಿಜಯಮ್ಮ ಇದ್ದಾರೆ ಅಂತ. ನಂತರ ಈ ಕಡೆ ತೀರ್ಥ ಕೂಡ ಪೊಲೀಸವ್ರ ಸಹಾಯ ತಗೊಂಡು ವಿಜಯಮ್ಮ ನಮಗೆ ಒಳ್ಳೇದು ಮಾಡಬೇಕು ಅಂದ್ಕೊಂಡಿದ್ದಾರೆ. ಅವ್ರ ಫೋನ್ ಸಿಕ್ಕಾಕೊಳ್ಳೋದ್ರಲ್ಲಿ ಸ್ವಿಚ್ ಆಫ್ ಆಗಿರ್ಬೋದು, ದಯವಿಟ್ಟು ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು ನಮ್ಮ ಧರ್ಮ, ಬನ್ನಿ ಹುಡ್ಕೋಣ ಅಂತ ಹುಡ್ಕೋಕೆ ಹೋಗ್ತಿದ್ರೆ ತನ್ನ ಮನೇಲಿ ಇದ್ದಾರೆ ಅಂತ ಗೊತ್ತಿಲ್ಲ. ಈ ಕಡೆ ಸಾಹೇಬ್ರ ಜೊತೆ ಮಾತಾಡ್ಬೋದು ಅಂತ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ವಿಜಯಮ್ಮ ಅಂತೂ ಏನು ಮಾಡಲಿ, ಫೋನ್ ಅಲ್ಲಿದೆ, ಸಾಹೇಬ್ರಂತೂ ನನ್ನ ಹತ್ರ ಸಾಕ್ಷಿ ಇಲ್ಲದೆ ನಂಬಲ್ಲ, ದೊಡ್ಡ ಸಾಹೇಬ್ರ ಹತ್ರ ಕೂಡ ಅದನ್ನೇ ಹೇಳ್ತಿದ್ರು. ಈಗ ಹೋಗಬೇಕು, ಸಾಕ್ಷಿ ತೊಗೊಂಡು ಬರಬೇಕು, ಆದರೆ ಏನಾದರೂ ಸಾಕ್ಷಿ ತೋರಿಸ್ಲಿಲ್ಲ ಅಂದರೆ ಸಾಧನ ಏನಾದ್ರು ಕಾಲಿಟ್ಕೊಂಡು ಕೇಳ್ಕೊಂಡ್ರೆ ಅವ್ರು ನನಗಿಂತ ಅವ್ರ ಮನೆಯವ್ರನ್ನೇ ನಂಬ್ತಾರೆ, ಅದಕ್ಕೆ ಹೋಗಿ ಸಾಕ್ಷಿ ತೊಗೊಂಡು ಬರೋಣ ಅಂತ ಯೋಚನೆ ಮಾಡ್ತಾಳೆ. ಈ ಕಡೆ ಸಾಕ್ಷಿ ತೊಗೊಂಡು ಬರೋಕೆ ಹೋದರೆ ನನ್ನ ಮಗ ತಿಥಿ ಮಾಡಿಬಿಡ್ತಾನೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಫೈನಲಿ ಅಲ್ಲೇ ಉಳ್ಕೋತಾರೆ, ಟೈಮ್ ನೋಡಿ ತೊಗೊಂಡು ಬರೋಣ ಅಂತ. ಹಾಗಿದ್ರೆ ಖಂಡಿತ ಇಲ್ಲಿರ್ತಕ್ಕಂಥದ್ದು ಸಾಧನಾಗೆ ಗೊತ್ತಾಗೋ ಚಾನ್ಸಸ್ ತುಂಬಾ ಇದೆ. ಊಟ ತೊಗೊಂಡು ಹೋಗೋದು, ಈ ಕಡೆ ಸುಮ್ಮನೆ, ಈ ಕಡೆ ಸುಮ್ಮನೆ ನಡವಳಿಕೆ ಎಲ್ಲ ಅನುಮಾನ ತರಿಸುತ್ತೆ. ಜಾನು ಹಾಗೆ ಸಾಧನ ಏನೋ ಮಾಡ್ತಿದ್ದಾಳೆ ಅಂತ ಅನ್ಕೋತಾರೆ, ಅದನ್ನು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ, ಏನಿರ್ಬೋದು ಸ್ಟೋರ್ ರೂಮಲ್ಲಿ ಅಂತ. ಹಾಗೆ ಇಲ್ಲಿ ವಿಜಯಮ್ಮ ಒಂದು ತಪ್ಪು ಹೆಜ್ಜೆನ ಇಡ್ತಿದ್ದಾರೆ, ಆ ಒಂದು ವಿಡಿಯೋನ ತರಬೇಕು, ತೀರ್ಥ ಸಾಹೇಬರಿಗೆ ತೋರಿಸ್ಬೇಕು ಅಂತ. ಹಾಗಾಗಿ ಆಚೆ ಬಂದಾಗ ಈ ಕಡೆ ಸಾಧನಾಗೆ ಗೊತ್ತಾಗುತ್ತೆ, ಕಾಶಿಗೆ ಇನ್ಫಾರ್ಮ್ ಮಾಡ್ತಾರೆ. ಇನ್ನೇನು ವಿಜಯಮ್ಮ ಸಾಕ್ಷಿನ ಹೋಗಿ ತೊಗೊಂಡು ಬರಬೇಕು ಅನ್ನೋಷ್ಟರಲ್ಲಿ ಖಂಡಿತ ವಿಜಯಮ್ಮನ ಅಂತ್ಯವಾಗುತ್ತೆ. ಆದರೆ ಇಲ್ಲಿ ವಿಜಯಮ್ಮ ಯಾವುದೇ ಕಾರಣಕ್ಕೂ ಸಾಕ್ಷಿನ ತೊಗೊಂಡು ಬರೋಕ್ಕಾಗೋದಿಲ್ಲ. ಆ ಒಂದು ಸಾಕ್ಷಿ ಮಣ್ಣಲ್ಲಿ ಉಳ್ಕೊಳ್ಳುತ್ತೆ. ಆದರೆ ಸುಮ್ಮನಾಗೆ ಒಂದು ಸುಳಿವು ಸಿಗುತ್ತೆ.
ಈಗಲೇ ಸುಮ್ಮನಾಗೆ ಒಂದು ಸಾಕ್ಷಿ ಸಿಗೋದಿಲ್ಲ. ಫೈನಲಿ ಈಗ ಸಾಧನ ಬಚಾವಾದರೂ ಕೂಡ ಮುಂದೆ ಸಾಧನಾಗೆ ಮಾರಿ ಹಬ್ಬ ಕಾತದೆ. Because ಒಂದು ಸಾಲಿಡ್ ಪ್ರೂಫ್ ಇದೆ, ಅದು ಸುಮ್ಮನ ಕೈಗೆ ಸೇರ್ತದೆ. ಅದನ್ನು ಅವಳು ಒಂದು ಸರಿ ಟೈಮಲ್ಲಿ ಯೂಸ್ ಮಾಡ್ಕೋಬೇಕು ಅಂತ ಅನ್ಕೋತಾಳೆ. ಹಾಗಾದರೆ ಮುಂದೆ ಯಾವ ರೀತಿ ಕತೆ ಸಾಗುತ್ತೆ? ಕಾತ್ಯಾಯನಿ ಕತೆ ಸಾಗುತ್ತೆ ಅಥವಾ ಇಲ್ಲಿ ನಿಜವಾಗ್ಲೂ ಸಾಧನ ಹಿಡಿದು ಹಾಕಿ ವಿಡಿಯೋನ ತೋರಿಸಿ ಲಾಕ್ ಮಾಡ್ತಾಳೆ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.